ಹಾಯ್ ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ Raman tutorials for G K ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇಂದು ನಾವು ವ್ಯಕ್ತಿತ್ವ ಅನ್ನುವಂಥ ಅಧ್ಯಾಯದ ಮೇಲೆ ನೋಡೋಣ. ಈ ವ್ಯಕ್ತಿತ್ವ ಅಧ್ಯಯನದಲ್ಲಿ ಪ್ರರೂಪ ವಿಧಾನ ಮತ್ತು ಗುಣವಿಧಾನ ವ್ಯಕ್ತಿತ್ವವನ್ನು ವರ್ಗೀಕರಣ ಮಾಡಲಾಗುತ್ತೆ ಎರಡು ಮುಖ್ಯ ವಿಚಾರಧಾರೆಗಳ ಮೇಲೆ. ಅದರಲ್ಲಿ ಪ್ರರೂಪ ವಿಧಾನ ಒಂದು, ಅದರಲ್ಲಿ ನೀವು ಯಂಗ್ ಸಾರಿ ಯೂಂಗ್ ಅವರ ವ್ಯಕ್ತಿತ್ವ ವರ್ಗೀಕರಣವನ್ನು ಹಾಗೆ ಫ್ರೀಡ್ಮನ್ ಮತ್ತು ರೋಸ್ಮನ್ ಅವರ ವ್ಯಕ್ತಿತ್ವ ವರ್ಗೀಕರಣವನ್ನು ನೋಡಲಿದ್ದೀರಿ. ಹಾಗೆ ಗುಣವಿಧಾನದಲ್ಲಿ ಕೆಟರೋ ಕೆಟಲ್ ಅವರ ಗುಣವಿಶ್ಲೇಷಣಾ ವಿಧಾನ ಹಾಗೆ ಆಲ್ಪೋರ್ಟ್ ಅವರ ವ್ಯಕ್ತಿತ್ವ ಸಿದ್ಧಾಂತ. ಈಗಾಗಲೇ ಸಿಗ್ಮಂಡ್ ಫ್ರಾಯ್ಡ್ ಅವರ ಮನೋವಿಶ್ಲೇಷಣೆ ಸಿದ್ಧಾಂತವನ್ನು ಎರಡು ವಿಡಿಯೋಗಳಲ್ಲಿ ಯೂಟ್ಯೂಬಲ್ಲಿ ಪ್ರಸಾರ ಮಾಡಲಾಗಿದೆ ಸ್ನೇಹಿತರೆ. ಹಾಗೆಯೇ ವ್ಯಕ್ತಿತ್ವ ಅಂದ್ರೇನು ಅನ್ನೋದನ್ನು ನೋಡೋದಾದರೆ, ವ್ಯಕ್ತಿಯಲ್ಲಿರುವಂಥ ಒಟ್ಟು ಗುಣಗಳ ಒಂದು ಸಂಕ್ಷಿಪ್ತ ರೂಪ ಅಥವಾ ಸಮಸ್ತ ರೂಪನ ನಾವು ವ್ಯಕ್ತಿತ್ವ ಅಂತ ಹೇಳ್ತೀವಿ. ಅದರಲ್ಲಿ ಒಳ್ಳೆತನನೂ ಬಂತು, ಕೆಟ್ಟದ್ದು ಬಂತು. ಹಾಗಾದರೆ ವ್ಯಕ್ತಿತ್ವ ಅನ್ನೋದನ್ನು ನಾವು ಹೇಳೋದಾದರೆ ವ್ಯಕ್ತಿಯ ಶಾರೀರಿಕ ಮಾನಸಿಕ ಗುಣಗಳ ಒಟ್ಟು ರೂಪನ ನಾವೇನಂತೀವಿ, ವ್ಯಕ್ತಿತ್ವ ಅಂತೀವಿ. ಕೆಲವು ವ್ಯಕ್ತಿತ್ವಗಳು ಬದಲಾಗುತ್ತೆ, ಆದರೆ ಕೆಲವು ವ್ಯಕ್ತಿತ್ವದಲ್ಲಿ ಅವರ ಮೂಲ ಗುಣಗಳು ಬದಲಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಗಾಂಧೀಜಿಯವರು ಅವರು ಜೀವನದ ಆದ್ಯಂತ ಒಂದೇ ವ್ಯಕ್ತಿತ್ವವನ್ನು ರೂಪಿಸ್ತಾ ಬಂದರು, ಯಾವ ಸಂದರ್ಭದಲ್ಲೂ ಅದು ಅವರು ಬದಲಾಗಲೇ ಇಲ್ಲ. ಹಾಗೆಯೇ ಸುಭಾಷ್ ಚಂದ್ರ ಬೋಸ್ ಅವರು, ಅವರ ವ್ಯಕ್ತಿತ್ವ ವಿಭಿನ್ನವಾಗಿತ್ತು. ಅವರು ತಮ್ಮ ಸಿದ್ಧಾಂತಗಳಿಗೆ ಎಲ್ಲೂ ಕೂಡ ಎಡೆ ಮಾಡಿಕೊಡಲೇ ಇಲ್ಲ, ಅದನ್ನು ಬದಲಾಯಿಸಲೇ ಇಲ್ಲ. ಹಾಗಾದರೆ ನಾವು ಹೇಳಬೇಕು ಮತ್ತೊಂದು ವಿಚಾರ ಅಂತಂದರೆ, ವ್ಯಕ್ತಿತ್ವ ಒಬ್ಬ ಅವಳಿ ಜವಳಿ ಇದ್ದಾರೆ ಅಂದರೂ ಕೂಡ ಅವರಲ್ಲಿ ಒಂದೇ ಥರನಾಗಿ ಇರೋದಿಲ್ಲ, ಅದು ಬದಲಾಗೇ ಇರುತ್ತೆ. ಅದು ಪರಿಸರ ಹಾಗೆ ಸಾಮಾಜಿಕ ಸಾಂಸ್ಕೃತಿಕ ಅಂಶಗಳಿಂದ ಪ್ರಭಾವಿತವಾಗಿರುತ್ತೆ. ಇಂಗ್ಲೀಷ್ನಲ್ಲಿ ವ್ಯಕ್ತಿತ್ವಕ್ಕೆ ಪರ್ಸ್ನಾಲಿಟಿ ಅಂತ ಹೇಳ್ತಾರೆ ಅಲ್ವಾ ಸ್ನೇಹಿತರೆ. ಈ ಪರ್ಸ್ನಾಲಿಟಿ ಅನ್ನೋ ಪದ ಲ್ಯಾಟಿನ್ ಭಾಷೆಯ ಪರ್ಸೋನಾ ಅನ್ನೋ ಪದದಿಂದ ಬಂದಿದೆ. ಪರ್ಸೋನಾ ಅಂದ್ರೇನು? ಮುಖವಾಡ ಅಥವಾ ಮುಸುಕು ಅಂತ. ಆ ಕಾಲದಲ್ಲಿ ರೋಮ್ ಮತ್ತು ಗ್ರೀಕ್ ನಾಟಕಗಳಲ್ಲಿದ್ದಂಥ ಪಾತ್ರಧಾರಿಗಳು ಏನು ಮಾಡ್ತಾಯಿದ್ರು ಅಂತಂದರೆ ಅವರು ಮುಖವಾಡವನ್ನು ಧರಿಸ್ತಾ ಇದ್ರು. ಈ ಮೂಲಕ ಆ ಪದದ ಉತ್ಪತ್ತಿ ಆಗಿದೆ. ಪರ್ಸೋನಾ ಅಂದ್ರೇನು? ಮುಖವಾಡ. ಎಲ್ಲರೂ ನಾವು ಮುಖವಾಡಗಳನ್ನ ಹಾಕ್ಕೊಳ್ತಾನೆ ಬದುಕ್ತಾ ಇರ್ತೀವಿ. ನಮ್ಮದೊಂದು ಮುಖವಾಡ, ಹಾಗೆ ಪ್ರಪಂಚದ ಪ್ರತಿಯೊಬ್ಬರೂ ಕೂಡ ಒಂದೊಂದು ಮುಖವಾಡದಲ್ಲಿ ಕಾಣ್ತಾ ಇರ್ತೀವಿ. ಜೀವನವೇ ಒಂದು ನಾಟಕ ಅಂತಲೂ ಕೂಡ ಹೇಳ್ಬೋದು. ಈಗ ನೋಡಿ, ಆಲ್ಪೋರ್ಟ್ ಅವರು ಏನು ಮಾಡಿದ್ದಾರೆ ಅಂತಂದರೆ, ಆಲ್ಪೋರ್ಟ್ ಅವರು ಒಂದು ಸಿದ್ಧಾಂತವನ್ನು ಕೊಟ್ಟಿದ್ದಾರೆ, ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಸಮಯಕ್ಕೆ ತಕ್ಕಂತೆ ವಿಶಿಷ್ಟ ರೀತಿಯಲ್ಲಿ ಪರಿಸರಕ್ಕೆ ಹೊಂದಿಕೊಳ್ಳುವ ಹೊಂದಿಕೊಳ್ಳಲು ಸಹಾಯಕವಾಗುವಂತಹ ಮ ಹಲವು ಮಾನಸಿಕ ಗುಣಗಳ ಒಂದು ಸಂಘಟನಾ ವ್ಯವಸ್ಥೆಯನ್ನು ಅವರ ವ್ಯಕ್ತಿತ್ವ ಅಂತ ಕರೀತಾರೆ. ನೋಡಿ ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದ್ದೀನಿ, ಎರಡುನೂರಕ್ಕೂ ಹೆಚ್ಚು ವೀಡಿಯೋಗಳನ್ನು ನಾವು ಕಾಮೆಂಟ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿದ್ದೀನಿ. ಕಾಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ತಾವು ದಯವಿಟ್ಟು ಅವುಗಳನ್ನು ನೋಡಿ.
ಹಾಗೆ ವ್ಯಕ್ತಿತ್ವದ ವರ್ಗೀಕರಣದ ವಿಧಾನಗಳನ್ನು ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಎರಡು ಮುಖ್ಯ ವಿಧಾನಗಳು, ಪ್ರರೂಪ ವಿಧಾನ ಮತ್ತು ಗುಣವಿಧಾನ. ಪ್ರರೂಪ ವಿಧಾನ ಅಂದರೆ ಏನು ಅನ್ನೋದನ್ನು ಮೊದಲು ನೋಡೋಣ. ನೋಡಿ ನೋಡಿ ನಿಮ್ಮ ಅವಗಹನೆಗೆ, ನಿಮ್ಮ ತಿಳುವಳಿಕೆಗೆ ನಿಲುಕುವಂತಹ ವರ್ತನೆಗಳ ಗುಣಗಳನ್ನು ಆಧರಿಸಿ ವ್ಯಕ್ತಿತ್ವದ ವರ್ಗೀಕರಣ ಮಾಡಲಾಗಿದೆ. ಈ ರೀತಿ ಮಾಡಿದವರ ಪೈಕಿ ಹಿಪೋಕ್ರಟಿಸ್ ಮೊದಲನೆಯವರು. ಇವರು ತಮ್ಮ ಸಿದ್ಧಾಂತದಲ್ಲಿ ನಾಲ್ಕು ಭಾಗಗಳನ್ನಾಗಿ ಮಾಡ್ತಾರೆ. ಅವುಗಳು ಹೆಚ್ಚು ಕಮ್ಮಿ ನಮ್ಮ ವೈದ್ಯ ಬ ಪ್ರಾಚೀನ ವೈದ್ಯನಾದಂಥ ಚರಕ ಮಾಡಿದಂಥ ವ್ಯಕ್ತಿತ್ವದ ವರ್ಗೀಕರಣದ ರೀತಿಯಲ್ಲೇ ಇದೆ. ಅವು ವೈದ್ಯನಾದಂತಹ ಚರಕ ಏನು ಮಾಡ್ತಾರೆ, ವಾತ, ಪಿತ್ತ, ಕಫ ಹೀಗೆ ತ್ರಿದೋಷ ಅಂಶಗಳ ಆಧಾರದ ಮೇಲೆ ವ್ಯಕ್ತಿತ್ವದ ವರ್ಗೀಕರಣವನ್ನು ಮಾಡಿದ್ದಾರೆ. ಅದರಲ್ಲಿ ಅವರು ಸತ್ವಗುಣ, ರಜೋಗುಣ ಮತ್ತು ತಾಮಸ ಗುಣ ಅಂತ ವ್ಯಕ್ತಿತ್ವವನ್ನು ವಿಂಗಡಿಸಿದ್ದಾರೆ. ಈ ಸತ್ವಗುಣಿಗಳು ಯಾರು? ಇವರು ತುಂಬ ಕತ್ ಕರ್ತವ್ಯಪರರು, ನಿಷ್ಠರು, ತುಂಬ ಶಿಸ್ತುಬದ್ಧರು, ಹಾಗೆ ಲೌಕಿಕ ವ್ಯವಹಾರದಿಂದ ದೂರ ಇರುವಂತಹ ಋಷಿಮುನಿಗಳು, ಸಮಾಜ ಸೇವಕರು ಇವರು ಈ ವರ್ಗಕ್ಕೆ ಸೇರ್ತಾರೆ. ಸತ್ವಗುಣಿಗಳು ಅಂತ ಅವರನ್ನು ಕರೆಯಲಾಗಿದೆ. ಹಾಗೆ ರಜೋಗುಣ, ಈ ವ್ಯಕ್ತಿಗಳು ಸದೋ ಸದಾ ತುಂಬ ಚಟುವಟಿಕೆಯಿಂದ ಇರ್ತಾರೆ, ಹಾಗೆಯೇ ಅತಿ ಆಸೆ ಪಡ್ತಾರೆ, ಅತಿಯಾದ ಅಹಂಕಾರ ಅವರಿಗೆ ಇರುತ್ತೆ, ಹಾಗೆ ದಾಹ ಇರುತ್ತೆ, ಹಣ ವ್ಯಾಮೋಹ, ಆಸ್ತಿ ಅಂದರೆ ತುಂಬಾ ಇಷ್ಟಪಡ್ತಾರೆ, ಸದಾ ಕ್ರಿಯಾಶೀಲರಾಗಿರ್ತಾರೆ, ಹಾಗಾಗಿ ಹೆಚ್ಚೆಚ್ಚು ಹಣವನ್ನು ಮಾಡ್ತಾ ಇರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಹಾಗೆ ತಾಮಸ ಗುಣ, ಇವರಲ್ಲಿ ಕೋಪ ತಾಪ ಜಾಸ್ತಿ, ಖಿನ್ನತೆ, ಸೋಮಾರಿತನ, ಅಸಹಾಯಕತೆ ಇವರಲ್ಲಿ ಹೆಚ್ಚು. ಇವರು ತಾಮಸ ಗುಣಿಗಳು ಅಂತ ಹೇಳ್ತಾರೆ. ಇವರು ಏನು ಮಾಡ್ತಾರೆ ಅಂತಂದರೆ, ಈ ಮೂರು ಗುಣಗಳಲ್ಲಿ ಯಾವ ಗುಣ ಹೆಚ್ಚಾಗಿ, ಈ ತಾಮಸ ಗುಣದವರು ತುಂಬ ಬೇಗ ಕೋಪಕ್ಕೊಳಗಾಗ್ತಾರೆ, ಭಾವೋದ್ರೇಕಕ್ಕೆ ಒಳಗಾಗ್ತಾರೆ. ಹೇಗೆ ಇವರು ವರ್ಗೀಕರಣ ಮಾಡ್ತಾರೆ? ಈ ಇವರಲ್ಲಿ ತಾಮಸ ಗುಣ ಯಾರಲ್ಲಿ ಹೆಚ್ಚಿದೆ, ರಜೋಗುಣ, ಸತ್ವಗುಣ ಯಾ ಯಾವ ವ್ಯಕ್ತಿಯಲ್ಲಿ ಇದೆ ಆ ವ್ಯಕ್ತಿಯನ್ನು ಆಯಾ ವರ್ಗಕ್ಕೆ ಆರಂಭದಲ್ಲಿ ಸೇರಿಸಲಾಗಿತ್ತು. ಮುಂದೆ ಯೂಂಗ್ ಅವರು ಒಂದು ವ್ಯಕ್ತಿತ್ವ ವರ್ಗೀಕರಣವನ್ನು ಮಾಡ್ತಾರೆ. ಈ ವ್ಯಕ್ತಿತ್ವ ವರ್ಗೀಕರಣ ಎಲ್ಲರೂ ಕೂಡ ಇದನ್ನು ಒಪ್ತಾರೆ. ಸ್ವಿಸ್ ಮನೋವಿಜ್ಞಾನದಂಥ ಕಾರ್ಲ್ ಯೂಂಗ್ ಅವರು ವ್ಯಕ್ತಿತ್ವ ವರ್ಗೀಕರಣವನ್ನು ಮುಖ್ಯವಾಗಿ ಎರಡು ರೀತಿಯಲ್ಲಿ ಮಾಡ್ತಾರೆ, ಅಂತರ್ಮುಖಿಗಳು ಮತ್ತು ಬಹಿರ್ಮುಖಿಗಳು ಅಂತ. ಏನು ಅಂತರ್ಮುಖಿಗಳು ಅಂದರೆ, ಇವರು ಒಬ್ಬರೇ ಇರಲು ಇಷ್ಟಪಡ್ತಾರೆ, ಇವ್ರ ಜೊತೆ ಬೇರೆ ಬೇರೆಯವರು ಯಾರೂ ಈ ಬೆರೆಯೋದನ್ನು ಇವರು ಇಷ್ಟಪಡೋದಲ್ಲ. ತುಂಬ ನಾಚಿಕೆ ಸ್ವಭಾವದವರು, ಘರ್ಷಣೆ ಜಗಳದಿಂದ ತುಂಬ ದೂರ ಇರ್ತಾರೆ. ಒಳಾಂಗಣ ಕ್ರೀಡೆಗಳು ಅಂತಂದರೆ ಇವ್ರಿಗೆ ತುಂಬಾ ಇಷ್ಟ. ಹಾಗೆಯೇ ಕೇರಮ್, ಚೆಸ್ಸು ಅಂತಂದರೆ ಇವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ಒಳಗಡೆ ಆಡಬೇಕಲ್ಲ. ಆದರೆ ಇವರಿಗೆ ಒಂದು ಪಕ್ಷ ಮನೋರೋಗಿಗಳಾದರೆ ಮುಂದೊಂದು ದಿನ ಅಂದರೆ ಇಚ್ಛಿತ ಅನ್ನುವಂಥ ಒಂದು ರೋಗ ಇವರನ್ನು ಬಾಧಿಸ್ಬೋದು ಅಂತ ಸಂಭಾವನೆ ಹೆಚ್ಚು. ಬಹಿರ್ಮುಖಿಗಳು ಇವರು ತುಂಬ ಸ್ನೇಹಿ ಪ್ರಿಯರು, ಸ್ನೇಹವನ್ನು ಬಯಸ್ತಾರೆ, ಇತರ ಜೊತೆಗೆ ಸುಲಭವಾಗಿ ಬೆರೆಯೋದಿಲ್ಲ, ತಮ್ಮ ಭಾವನೆಗಳನ್ನು ಮುಚ್ಚುಮರೆ ಮಾಡೋದೇ ಇಲ್ಲ ಇವರು, ಓಪನ್ ಅಪ್.
ಹಾಗಾದರೆ ಜನಸಂಪರ್ಕ, ಇವರ ಇವರು ಜನಸಂಪರ್ಕವನ್ನು ಬಳಸ್ತಾರೆ. ಇವರು ಹೊರಾಂಗಣ ಕ್ರೀಡೆಗಳಲ್ಲಿ ಫುಟ್ಬಾಲ್, ಕ್ರಿಕೆಟ್ ಇವುಗಳಲ್ಲಿ ತುಂಬಾ ಆಸಕ್ತಿಯನ್ನು ಹೊಂದಿರ್ತಾರೆ. ಇವರಲ್ಲಿ ಒಂದು ಪಕ್ಷ ಮನೋರೋಗಿಗಳಾದರೆ ಇವರು ಇವರಿಗೆ ಉನ್ಮಾದ, ವಿಷಾದ ಅನ್ನುವಂಥ ಒಂದು ಮನೋರೋಗ ಇವರನ್ನು ಕಾಡ್ಬೋದು. ಮುಂದೇನಾಯಿತು ಅಂತಂದರೆ ಉಭಯಮುಖಿಗಳು ಅಂತ ಹೊಸ ಒಂದು ಒಂದು ವರ್ಗೀಕರಣವನ್ನು ಸೇರಿಸಲಾಯಿತು ಇದಕ್ಕೆ. ಈ ಅಂತರ್ಮುಖಿ ಮತ್ತು ಬಹಿರ್ಮುಖಿಗಳ ಲಕ್ಷಣಗಳನ್ನು ತೋರುವಂತಹ ವ್ಯಕ್ತಿತ್ವ ಇರೋರನ್ನ ನಾವು ಉಭಯಮುಖಿಗಳು ಅಂತೀವಿ. ಎರಡೂ ಮಿಕ್ಸಪ್ ಇರುವಂಥವ್ರು. ಅವರು ಬಹುಸಂಖ್ಯಾತರಿದ್ದಾರೆ ಜಗತ್ತಿನಲ್ಲಿ ಅಂತ ಹೇಳ್ಬೋದು. ಈಗ ಫ್ರೀಡ್ಮನ್ ಮತ್ತು ರೋಸ್ಮನ್ ಅವರ ವ್ಯಕ್ತಿತ್ವ ವರ್ಗೀಕರಣವನ್ನು ನೋಡ್ಬಿಡೋಣ. ಫ್ರೀಡ್ಮನ್ ಈ ರೋಸ್ಮನ್ ಇವ್ರು ಏನು ಮಾಡ್ತಾರೆ, ವ್ಯಕ್ತಿತ್ವ ವರ್ಗೀಕರಣದಲ್ಲಿ ಎ ಮತ್ತು ಬಿ ವಿಧಗಳಾಗಿ ಸೇರಿಸ್ತಾರೆ. ಎ ವಿಧದ ವ್ಯಕ್ತಿತ್ವ ಅಂದರೆ ಯಾರು ಅಂತಂದರೆ ಇವರು ಆತುರ ಸ್ವಭಾವದವರು, ಬೇಗ ಬೇಗ ಅವಸರ ಮಾಡ್ತಾರೆ, ಅತಿ ಹುಮ್ಮಸ್ಸಿರುತ್ತೆ, ತಾಳ್ಮೆ ಕಡಿಮೆ, ಎಲ್ಲ ಕೆಲಸಗಳನ್ನು ಬೇಗ ಮುಗಿಸ್ಬೇಕು ಅಂತ ಬಯಸ್ತಾರೆ, ವಿಶ್ರಾಂತಿ ಹೊಂದೋದಿಲ್ಲ, ಹಾಗಾಗಿ ತುಂಬ ಚಟುವಟಿಕೆಯಿಂದ ಇರ್ತಾರೆ. ಇವರಿಗೆ ರಕ್ತದೊತ್ತಡ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚು ಬರ್ಬೋದು. ಹಾಗೆ ಬಿ ವಿಧದ ವ್ಯಕ್ತಿತ್ವ ಇರೋರು ಇವರು ತದ್ವಿರುದ್ಧ, ತುಂಬ ಶಾಂತಿ, ಶಾಂತಿ ಪ್ರಿಯರು, ತಾಳ್ಮೆ ಹೆಚ್ಚು, ಯಾವುದನ್ನು ಗಂಭೀರವಾಗಿ ತಗೊಳೋದೇ ಇಲ್ಲ. ಹಾಗಾಗಿ ಇವ್ರಿಗೆ ಯಾರಿಗೂ ಒತ್ತಡ, ಟೆನ್ಷನ್, ನೋ ಟೆನ್ಷನ್. ಹಾಗೆ ಮುಂದೆ ಮೋರಿಸ್ ಅವರು ಈ ಎ ಮತ್ತು ಬಿ ಜೊತೆಗೆ ಸಿ ವಿಧವನ್ನು ಕೂಡ ಸೇರಿಸ್ತಾರೆ. ಈ ಸಿ ವಿಧದವರು ಏ ಹೇಗಿರ್ತಾರಪ್ಪ ಅಂದರೆ ಮೃದು ಸ್ವಭಾವದವರು, ಸಾಫ್ಟ್ ನೇಚರ್ಡ್. ಮೇಲಧಿಕಾರಿಗಳೊಂದಿಗೆ ಅವ್ರು ಏನು ಮಾಡ್ತಾರೆ, ವಿಧೇಯರಾಗಿರ್ತಾರೆ. ಅವರು ಸಿನ್ಸಿಯರ್, ವೆರಿ ಸಿನ್ಸಿಯರ್, ಕೋಪ ತಾಪವನ್ನು ನುಂಗ್ಕೊಳ್ತಾರೆ ಪಾಪ. ಹಾಗೆ ಇವರು ಕ್ಯಾನ್ಸರ್ ರೋಗದಿಂದ ಬಳಲು ಸಂಭವತೆ ಸಂಭಾವನೆ ಜಾಸ್ತಿ. ಮುಂದೆ ಡಿ ನೋಡೋಣ. ಡಿ ವ್ಯಕ್ತಿತ್ವ ಏನಿದೆ ಅಲ್ಲ, ಇವರು ದುಃಖಿಗಳು, ಹಾಗೆ ಸ್ವಯಂ ನಿಂದಕರು, ಹಾಗೆಯೇ ಖಿನ್ನತೆಗೆ ಒಳಗಾಗ್ತಾರೆ. ಇವರು ವ್ಯಕ್ತಿತ್ವ ಹೇಗಿರುತ್ತೆ ಅಂತಂದರೆ ಬಹಳ ವಿಭಿನ್ನವಾಗಿರುತ್ತೆ. ಇವರಿಂದ ತುಂಬ ಜನ ಬಾಧಿಸಲ್ಪಡ್ತಾರೆ. ಇರಲಿ ಸ್ನೇಹಿತರೆ, ಇದು ಇದೆಲ್ಲ ನಾವು ಕಲ್ತಿದ್ದು ಪ್ರರೂಪ ವಿಧಾನ, ಪ್ರರೂಪ ವಿಧಾನ ಹೌದಲ್ಲ ಸ್ನೇಹಿತರೆ, ಅಂದರೆ ಕಣ್ಣಿಗೆ ಕಾಣುವಂಥದ್ದು. ಆದರೆ ಈ ವಿಧಾನ ಏನಿದೆ, ಈ ವಿಧಾನ ಅಷ್ಟು ಫೇಮಸ್ ಆಗಿಲ್ಲ. ಯಾಕೆ ಅಂತಂದರೆ ಇದು ಎಲ್ಲ ವ್ಯಕ್ತಿಗಳನ್ನ ಹೀಗೆ ಸುಲಭವಾಗಿ ವರ್ಗೀಕರಣ ಮಾಡೋದು ಕಷ್ಟ ಸಾಧ್ಯ. ಇಂದು ಸಂಜೆ ಸಂಜೆ ನಾನು ಸ್ನೇಹಿತರೆ ಏನು ಮಾಡ್ತೀನಿ, ಗುಣವಿಧಾನಗಳ ಮೇಲೆ ಕೆಟಲ್ ಅವರು ಅವರ ವ್ಯಕ್ತಿತ್ವ ವರ್ಗೀಕರಣವನ್ನು ನಾವು ನೋಡೋಣ. ಹಾಗೆಯೇ ಆಲ್ಪೋರ್ಟ್ ಅವರ ವ್ಯಕ್ತಿತ್ವ ವರ್ಗೀಕರಣವನ್ನು ಕೂಡ ನಾವು ಇಂದಿನ ತರಗತಿಯಲ್ಲಿ ನೋಡೋಣ ಸ್ನೇಹಿತರೆ. ಈಗ ಅದುವರೆಗೂ ಕೂಡ thank you for watching. ನೋಡಿ, ಪ್ಲೇ ಲಿಸ್ಟಲ್ಲಿ ಕೊಟ್ಟಿದ್ದೀನಲ್ಲ ಆ ವಿಡಿಯೋಗಳ ಲಿಂಕನ್ನು ಕಾಪಿ ಮಾಡಿಕೊಂಡು ತಮ್ಮ ವಾಟ್ಸಪ್ ಗ್ರೂಪಲ್ಲಿ, ತ ವಾಟ್ಸಪ್ಪಲ್ಲಿದ್ದರೆ ವಾಟ್ಸಪ್ಪಲ್ಲಿ ಅದನ್ನು ಪೇಸ್ಟ್ ಮಾಡಿ ಒಂದೊಂದನ್ನೇ ನೋಡ್ತಾ ಹೋಗಿ ಸ್ನೇಹಿತರೆ. That's it. Thank you for watching. Bye bye.